ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರು ಇದನ್ನು ಆದರದಿ ಕೇಳುವುದು. ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರವೀಂದ್ರ ಭವೇಂದ್ರ ಮುಖವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನ ನಮಿಪೆ ಕರುಣೆ ಪುದೆಮಗೆ ಮಂಗಳವ. ಶ್ರೀ ಗುರುಭ್ಯೋ ನಮಃ. ತಾರತಮ್ಯ ಪರಿಜ್ಞಾನಾತ್ ತೇಷು ಧ್ಯಾತೋ ವಿಮುಕ್ತಿಗಃ ಪ್ರೀತಿಂಚ ನಾನ್ಯಥಾಯಾಯಾತ್ ಇತಿ ಶಾಸ್ತ್ರಸ್ಯ ನಿರ್ಣಯ ಅಂತ ಶ್ರೀಮದಾಚಾರ್ಯರು Mahabharata ತಾತ್ಪರ್ಯ ನಿರ್ಣಯಾದಿ ಗ್ರಂಥಗಳಲ್ಲಿ ಯಾರನ್ನೇ ಉಪಾಸನೆ ಮಾಡಬೇಕಾದರೂ ಕೂಡ ತಾರತಮ್ಯಾನುಸಾರವಾಗಿ ಉಪಾಸನೆಯನ್ನು ಮಾಡಬೇಕು. ಯಾರಿಗೆ ಯಾರ ನಂತರ ನಮಸ್ಕಾರವನ್ನ ಅವರ ಗುಣವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಭಗವಂತನಿಗೆ ಪ್ರೀತಿಪಾತ್ರವಾದದ್ದಾದ್ದರಿಂದ ಅಂತಹ ಭಗವಂತನ ಭಕ್ತರಾದವರ ಜ್ಞಾನವೂ ಸಹಿತ ನಮಗೆ ಅತ್ಯಂತ ಅವಶ್ಯಕವಾದ್ದರಿಂದ ಭಾಗವತೋತ್ತಮರಾಗಿರ್ತಕ್ಕಂತಹ, ಭಗವಂತನಿಗೆ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ, ವೈರಾಗ್ಯ ನಿಧಿಗಳು ಎಂಬುದಾಗಿ ಪ್ರಸಿದ್ಧರಾಗಿರ್ತಕ್ಕಂತಹ ಉಮಾಪತಿ ಪಾರ್ವತೀಪತಿಯಾಗಿರ್ತಕ್ಕಂತಹ ರುದ್ರದೇವರ ಆರಾಧನೆ ಅತ್ಯಂತ ಅವಶ್ಯಕ. ಅನೇಕರು ತಿಳಿದಿದ್ದಾರೆ ವೈಷ್ಣವರು ರುದ್ರದೇವರ ಆರಾಧನೆ ಮಾಡೋದಿಲ್ಲ ಅಂತ, ಅದವರ ಮೌಢ್ಯ. ರುದ್ರದೇವರ ಆರಾಧನೆ ನಾವು ಮಾಡಿದಷ್ಟು ರುದ್ರದೇವರ ಬಗ್ಗೆ ನಮ್ಮಲ್ಲಿರುವಷ್ಟು ಸ್ತೋತ್ರ ಯಾರಲ್ಲೂ ಇಲ್ಲ. ಜಗನ್ನಾಥದಾಸರಂತೂ Harikathamrutasara ದಲ್ಲಿ ಪ್ರಾರಂಭದ ಮಂಗಳಾಚರಣೆ ಸಂಧಿಯಲ್ಲಿ 2 ಪದ್ಯಗಳಿಂದ, ಕಕ್ಷಾತಾರತಮ್ಯ ಸಂಧಿಯಲ್ಲಿ 4 ಪದ್ಯಗಳಿಂದ ಮಹಾರುದ್ರದೇವರು ಅಂತೀವಿ ನಾವು, ಬರೀ ರುದ್ರದೇವರು ಅಂತ ಅನ್ನೋದಿಲ್ಲ. ಅಂತಹ ರುದ್ರದೇವರ ಸ್ತೋತ್ರವನ್ನ ಜಗನ್ನಾಥದಾಸರು ಹೇಳಿಕೊಟ್ಟು ನಮಗೆ ಮಾದರಿಯಾಗಿದ್ದಾರೆ. ಈ ಕ್ರಮದಲ್ಲೇ ಪರಮಾತ್ಮನ ಭಕ್ತರ ಎಲ್ಲರ ಸ್ತೋತ್ರಗಳನ್ನ ತಾರತಮ್ಯಪೂರ್ವಕವಾಗಿ ಅವರ ಗುಣಗಳನ್ನು ತಿಳಿದು ತಾರತಮ್ಯದಲ್ಲಿ ಎಲ್ಲಿ ಬರ್ತಾರೆ ಎಂಬುದನ್ನು ತಿಳಿದು ನಮಸ್ಕಾರ ಮಾಡಬೇಕೇ ಹೊರತು ಮನೆಗೆ ಬಂದು ಮಗನಿಗೆ ನಮಸ್ಕಾರ ಮಾಡಿ, ನಂತರ ತಂದೆಗೆ ನಮಸ್ಕಾರ ಮಾಡಿ, ನಂತರ ತಾತನಿಗೆ ಅಜ್ಜಿಗೆ ನಮಸ್ಕಾರ ಮಾಡಿದರೆ ಮೂರ್ಖತನವಾದೀತು, ಅದು ಒಪ್ಪುವುದಲ್ಲ. ದೊಡ್ಡವರು ಚಿಕ್ಕವರು ಎನ್ನುವುದೇ ತಾರತಮ್ಯ. ತರತಮ, ಆದ್ದರಿಂದ ಈ ತಾರತಮ್ಯವನ್ನು ತಿಳಿಯುವುದರಿಂದ ತಾರತಮ್ಯ ಜ್ಞಾನವಿಲ್ಲದೆ ಸೂರಿಗಳ ನಿಂದಿಸುತ್ತ ಸುಜನರು ಪಾದಿಯಲ್ಲಿ ತೋರುವರು ಅಂತ ಜಗನ್ನಾಥದಾಸರು ಅನೇಕ ಸಂಧಿಗಳಲ್ಲಿ ತಾರತಮ್ಯದ ಬಗ್ಗೆ ನಮಗೆ ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ದೊಡ್ಡದಾದ ತಾರತಮ್ಯದ ಬಗ್ಗೆ ಬೃಹತ್ ತಾರತಮ್ಯ ಸಂಧಿಯನ್ನ ನಾವು ಕೇಳಿದ್ದೇವೆ. ಈಗ ಕಲ್ಪಸಾಧನಾ ಸಂಧಿಯಲ್ಲಿ ಬ್ರಹ್ಮವಾಯುಗಳ ಬಗ್ಗೆ ಬಹಳ ದೀರ್ಘವಾದ ವಿಸ್ತಾರವಾದ ವಿಚಾರವನ್ನ ಸತ್ವತ್ರತ್ನಮಾಲಾ, ವಿಷ್ಣುರಹಸ್ಯ, ಪ್ರಕಾಶ ಸಂಹಿತ, ಶ್ರೀಮದ್ ಆಚಾರ್ಯರ ಅನೇಕ ಉಪನಿಷತ್ ಭಾಷ್ಯಗಳು, ಆಚಾರ್ಯರ ಗೀತಾ ತಾತ್ಪರ್ಯ, Mahabharata ತಾತ್ಪರ್ಯ ನಿರ್ಣಯ, Bhagavata ತಾತ್ಪರ್ಯ ನಿರ್ಣಯಾನುಸಾರಿಯಾಗಿ ಅನೇಕ ವಿಷಯಗಳನ್ನು ಜಗನ್ನಾಥದಾಸರು ನಮಗೆ ತೋರಿಸಿಕೊಟ್ಟಿದ್ದಾರೆ. ವೈಷ್ಣವೋತ್ತಮರಾಗಿ Bhagavata ವನ್ನ ಜಗತ್ತಿಗೆ ಕೊಟ್ಟ ಮಹನೀಯರು ಶುಕಾಚಾರ್ಯರು. ಶುಕ, ಜೈಗಿ, ಶವ್ಯ, ದೂರ್ವಾಸ ಅಂತ ಇವರ ಬಗ್ಗೆ ಎಲ್ಲ ನಾವು ಬೃಹತ್ತಾರತಮ್ಯ ಸಂಧಿಯಲ್ಲಿ ಅಂಶಾವೇಶಾವತಾರಗಳ ಬಗ್ಗೆ ಕೇಳಿದ್ದೇವೆ. ಈಗ ಅಪರೋಕ್ಷ ತಾರತಮ್ಯ ಅಥವಾ ಈ ಕಲ್ಪಸಾಧನಾ ಸಂಧಿಯಲ್ಲಿ ವಾಯುದೇವರ ಬಗ್ಗೆ ಹೇಳಿ 41ನೇ ಪದ್ಯದ ತನಕ, 11ರಿಂದ 41ನೇ ಪದ್ಯದ ತನಕ ವಾಯುದೇವರ ಬಗ್ಗೆ ಹೇಳಿ, ಈಗ 42ನೇ ಪದ್ಯದಿಂದ ಮಿಕ್ಕ ದೇವತೆಗಳ ಬಗ್ಗೆ, ಅವರ ಸಾಧನೆಯ ಬಗ್ಗೆ, ಸಾಧನೆಯ ಸಮಯದ ಬಗ್ಗೆ, ಎಷ್ಟೆಷ್ಟು ಕಲ್ಪಗಳ ಸಾಧನೆ ಆಗತ್ತೆ ಎಂಬುದನ್ನು ಹೇಳ್ತಾರೆ. ಮೊದಲನೆಯ ಮಂಗಳಾಚರಣ ಸಂಧಿಯಲ್ಲಿ ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರಣಲ್ಲಿ ಶಿಷ್ಯತ್ವ ವಹಿಸಿ ಅಖಿಳಾಗಮಾರ್ಥಗಳೋದಿ ಜಲಧಿಯೊಳು 10 ಕಲ್ಪದಿ ತಪವಗೈದಾದಿತ್ಯರೊಳಗುತ್ತವ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ. ಶಾಸ್ತ್ರದ ಪಾಠವನ್ನು ಕೇಳುವಾಗ ಅನ್ವಯಗಳನ್ನು ಸರಿಯಾಗಿ ಮಾಡಿಕೊಂಡು ಅನ್ವಯಾನುಸಾರಿಯಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಈಗ ಇಲ್ಲಿ 42ನೇ ಪದ್ಯದಲ್ಲಿ ಅನುವ್ಯಾಖ್ಯಾನ, ಅನೇಕ ಗ್ರಂಥಗಳಲ್ಲಿ ಬಂದ ಅನೇಕ ಸಾಧನೆಗಳ ಬಗ್ಗೆ ಮಾತಾಡ್ತಾ ಜಗನ್ನಾಥದಾಸರು 42ನೇ ಪದ್ಯದಲ್ಲಿ ರುದ್ರದೇವರ ಬಗ್ಗೆ ಹೇಳ್ತಾ ಇದ್ದಾರೆ. ಪಾದನ್ಯೂನ ಶತಾಬ್ದ ಪರ್ಯಂತೋದಿ ಉಗ್ರ ತಪಾಕ್ವಯದಿ ಲವಣೋದಧಿಯೊಳಗೆ ಕಲ್ಪದಶ ತಪವಿದ್ದ ನಂತರದಿ ಸಾಧಿಸಿದ ಮಹಾದೇವ ಪದವಾರೈದು ನವಕಲ್ಪಾವಸಾನಕ್ಕೆ ಐದುವನು ಶೇಷನ ಪದವ ಪಾರ್ವತಿ ಸಹಿತವಾಗಿ. ಪದಚ್ಛೇದ.
ಪಾದ ನ್ಯೂನ ಶತ ಅಬ್ದ ಪರ್ಯಂತ ಓದಿ ಉಗ್ರತಪ ಆಹ್ವಯದಿ ಲವಣ ಉದಧಿ ಯೊಳಗೆ ಕಲ್ಪ ದಶ ತಪ ಇದ್ದ ನಂತರದಿ ಸಾಧಿಸಿದ ಮಹಾದೇವ ಪದವ 6 5 6 5 ನವ ಕಲ್ಪ ಅವಸಾನಕ್ಕೆ ಐದುವನು ಶೇಷನ ಪದವ ಪಾರ್ವತಿ ಸಹಿತವಾಗಿ. ಪಾದನ್ಯೂನ ಶತ ಅಬ್ದ ಅಂದರೆ 100ರ ಕಾಲಾಂಶ, 25 ಕಡಿಮೆಯಾದ 100 ವರ್ಷ ಪರ್ಯಂತ ಅಂದರೆ 75 ವರ್ಷ ಮಹಾದೇವ ಉಗ್ರತಪ ನಾಮದಲ್ಲಿ ಉಗ್ರತಪ ಎಂಬತಕ್ಕಂಥ ನಾಮ ರುದ್ರ ಪದವಿಗೆ ಬರ್ತಕ್ಕಂಥ ಪೂರ್ವದ ಪದವಿ ಉಗ್ರತಪ ಅಂತ ಅಲ್ಲಿ ಓದಿ ನಂತರ ದಶಕಲ್ಪ 10 ದಿನ 10 ದಿನಕಲ್ಪ ಕಾಲ ಲವಣ ಸಮುದ್ರದೊಳಗೆ ತಪವಿದ್ದು ಅನಂತರದಲ್ಲಿ 6 5 ನವಕಲ್ಪಾವಸಾನಕ್ಕೆ 6 5 ನವ ಕಲ್ಪಾವಸಾನಕ್ಕೆ 6 ಮತ್ತು 5 11 ಮತ್ತು ನವ 9 ಅಂದರೆ 6 5 11 6 5 ಸೇರಿಸ್ಕೋಬೇಕು. 6 5 ಮಾಡಬಾರ್ದು, 5 6 30 ಅಂತ ಮಾಡಬಾರ್ದು. 6 ಮತ್ತು 5 11, 11 ಇಂಟು 9 ಹೀಗೆ 99 ಕಲ್ಪಾವಸಾನಕ್ಕೆ ಪಾರ್ವತಿ ಸಹಿತನಾಗಿ ಪದವ ಸಾಧಿಸಿದ. ಅಲ್ಲಿ ಪದಚ್ಛೇದ ಮಾಡ್ಕೊಳ್ಬೇಕಾದ್ರೆ ಮಹಾದೇವ ಪದವ 6 5 ಅಂತ ಪದಚ್ಛೇದ ಮಾಡ್ಕೊಂಡು ಓದ್ಕೋಬೇಕು. ಯಾವ ಪದವೆಂದರೆ ಶೇಷ ಪದವಿಯೇ ಆಯ್ದಿದ ಅಂತ. ಶೇಷ ಪದಾರ್ಹನ ಹೋದೆಂದು ಅಂತ ಕೂಡ ರುದ್ರದೇವರನ್ನು ಸ್ತೋತ್ರ ಮಾಡ್ತಾರೆ. ನಿಧಾನಕ್ಕೆ ವಿಚಾರ ಮಾಡಿ ಇದನ್ನ ತಿಳ್ಕೋಬೇಕು. ಯಾಕೆಂದ್ರೆ ಬಹಳಷ್ಟು ಗೊಂದಲಗಳು ಬರುವುದುಂಟು, ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಸಾಮಾನ್ಯ ಅಪರೋಕ್ಷವನ್ನ ಪಡೆದು ಅಪರೋಕ್ಷದ ದಾರುಢ್ಯಕ್ಕಾಗಿ 10 ದಿನಕಲ್ಪ ಕಾಲ ಬ್ರಹ್ಮದೇವರ 10 ದಿನಕಲ್ಪ ಕಾಲ ಲವಣ ಸಮುದ್ರದಲ್ಲಿ ತಪಸ್ಸು, ಬಳಿಕ ವಿಶೇಷಾಪರೋಕ್ಷ ಸಾಧನೆಯ ಕಾಲ ಎಷ್ಟು ಅಂತಂದ್ರೆ ದ್ವಿಪಂಚಾಶತ್ ಕಲ್ಪಮಿತಾಹ ಶೇಷಾದ್ಯಾಸ್ತು ಸಭಾರ್ಯಕಾಹ. ದ್ವಿಪಂಚಾಶತ್ ಎರಡು ಐವತ್ತುಗಳು ಅಂದ್ರೆ 100 ಕಲ್ಪ ಶೇಷಾದಿಗಳ ಮತ್ತು ಅವರ ಭಾರ್ಯೆಯರ ಸಾಧನೆ. ಈ 100ರಲ್ಲಿ ಒಂದು 50 ಅಂದ್ರೆ ಮೊದಲನೇ 50 ವಿಶೇಷ ಅಪರೋಕ್ಷವನ್ನು ಪಡೆಯುವುದಕ್ಕಾಗಿ, ಉಳಿದ ಇನ್ನೊಂದು 50 ಪ್ರಾರಬ್ಧ ಭೋಗಕ್ಕಾಗಿ ಕಳೆಯಿತು. ಅಪರೋಕ್ಷ ಸಾಧನೆಗಾಗಿ ಮೊದಲನೇ ಕಲ್ಪದಲ್ಲಿ ಪಾದನ್ಯೂನ ಶತಾಬ್ದ 75 ವರ್ಷ ಶ್ರವಣ ಕಾಲ, ಮುಂದಿನ 25 ವರ್ಷ ಮರಣಕಾಲ. ಜ್ಞಾನೋತ್ತರದ ಸಾಧನ ಕಾಲ 50 ಅಂದ ಮೇಲೆ ಜ್ಞಾನಾರ್ಥವೂ 50, ಜ್ಞಾನಕ್ಕೋಸ್ಕರವಾಗಿ 50, ಜ್ಞಾನ ಬಂದ ಮೇಲೆ 50. ಪ್ರಕಾಶ ಸಂಹಿತೆಯಲ್ಲಿ ಒಂದು ನಿಯಮವನ್ನು ಹೇಳಿದ್ದಾರೆ. ಪ್ರೋಕ್ತೈ ಕಲ್ಪೈರ್ವಿಮುಚ್ಯಂತೆ ತಾವತ್ ಕಲ್ಪೈಸ್ತು ಸಾಧನಂ ತತ್ಪೂರ್ವಂ ಅಪರೋಕ್ಷಸ್ಯ ಕರ್ತವ್ಯಂ ಇತಿ ನಿಶ್ಚಯ. ಜ್ಞಾನೋತ್ತರದಲ್ಲಿ ಪ್ರಾರಬ್ಧ ಎಷ್ಟು ಕಾಲವೋ ಅಷ್ಟೇ ಕಾಲ ಅಪರೋಕ್ಷಕ್ಕಾಗಿಯೂ ಕೂಡ ಸಾಧನೆ ಬೇಕು ಅಂತ ರುದ್ರದೇವ ವಾಯುದೇವರ ಪದವಿಯಲ್ಲಿ ನಾವು ಕೇಳಿದ್ವಿ ಇದನ್ನು. 100 ಪೂರ್ವದಲ್ಲಿ 100 ನಂತರದಲ್ಲಿ ಅಂತ. ಆದ್ದರಿಂದ 99 ಕಲ್ಪಗಳಿಗಿಂತ ಹಿಂದಿನ ಒಂದು ಕಲ್ಪದಲ್ಲಿ ಶ್ರವಣ ಮನನಗಳನ್ನು ಪ್ರಾರಂಭ ಮಾಡಿ ಸಾಮಾನ್ಯ ಅಪರೋಕ್ಷವನ್ನು ಪಡೆದರೂ ಕೂಡ 50 ಕಲ್ಪ ವಿಶೇಷ ಅಪರೋಕ್ಷ ಜ್ಞಾನಾರ್ಥ ಸಾಧನ ಮಾಡಿದ ಬಳಿಕ ವಿಶೇಷ ಅಪರೋಕ್ಷವಾಗಿದೆ. ಮುಂದೆ 50 ಕಲ್ಪ ಪ್ರಾರಬ್ಧ ಭೋಗವಿದೆ. ಇದನ್ನ ಸೂಚನೆ ಮಾಡಲಿಕ್ಕೆ 100 ಕಲ್ಪ ಎನ್ನಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ 250 ಕಲ್ಪ ದ್ವಿಪಂಚಾಶತ್ ಕಲ್ಪಮಿತಾಹ ಅಂತ ಹೇಳಿದ್ದಾರೆ. ಆದ್ದರಿಂದ ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥವನ್ನು ಮಾಡಿಕೊಳ್ಳಬೇಕು. ಇದರ ಬಗ್ಗೆ ಜಮಖಂಡಿ ವಾದರಾಜಾಚಾರ್ಯರು, ಸಂಕರ್ಷಣ ಒಡೆಯರು ಇವರೆಲ್ಲರೂ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ನಮಗೆ ಅನೇಕ ಕಡೆ ಕೊಟ್ಟಿದ್ದಾರೆ. 75 ವರ್ಷ ಅಧ್ಯಯನ, 100 ರುದ್ರದೇವರ ಪದವಿ ಬರಲಿಕ್ಕೋಸ್ಕರವಾಗಿ 100 ಕಲ್ಪ, 50 ಕಲ್ಪ ರುದ್ರ ಪದವಿಯಲ್ಲಿ ಪ್ರಾರಬ್ಧ ಭೋಗ 50 ಕಲ್ಪ, ಜ್ಞಾನಕ್ಕೆಷ್ಟು ಸಾಧನೆಯೋ ಅಷ್ಟು ಪ್ರಾರಬ್ಧ ಭೋಗ, 100ರಲ್ಲಿ ಒಂದು ಕಲ್ಪ ಪೂರ್ವದಲ್ಲಿ ಉಗ್ರತಪ ಅಪರೋಕ್ಷ ಸಾಧನೆ, 99ನೇ ಪದವಿ ರುದ್ರದೇವರ ಪದವಿ, 100ನೇ ಪದವಿ ಶೇಷದೇವರ ಪದವಿ. ಹೇಗೆ ವಾಯುದೇವರ ಪದವಿ 99ನೇದ್ದು 100ನೇದ್ದು ಬ್ರಹ್ಮ ಪದವಿಯೋ ಹಾಗೆ ಇಲ್ಲೂ ಕೂಡ ಬ್ರಹ್ಮಮಾನದಲ್ಲಿ 75 ವರ್ಷಗಳ ಕಾಲ ಓದಿ ಉಗ್ರತಪರು 25 ವರ್ಷಗಳ ಕಾಲ ಮನನ ಮಾಡಿ 99ನೇ ಪದವಿ 99ನೇ ವರ್ಷದಲ್ಲಿ ರುದ್ರ ಪದವಿಗೆ ಬರ್ತಾರೆ. ಮಹಾದೇವ ಪದವಿ ಸಾಧನೆಯ ಆದ ಮೇಲೆ 10 ದಿನಕಲ್ಪ, 10 ಕಲ್ಪ ದಿನಕಲ್ಪ ಅಂತ ಇಟ್ಕೋಬೇಕು. ಲವಣ ಸಮುದ್ರದಲ್ಲಿ ತಾವು ಸಾಧನೆಯನ್ನು ಮಾಡಿದ್ದಾರೆ ಅಂತ ನಾವು ತಿಳ್ಕೋಬೇಕು. ಇಷ್ಟು ಸ್ಪೀಡಾಗಿ ಹೇಳಿದ್ರೆ ನಿಮಗೆ ಬೇಗ ಅರ್ಥ ಆಗಲ್ಲ. ಅದಕ್ಕೋಸ್ಕರವಾಗಿ ಇನ್ನೊಂದು ಸ್ವಲ್ಪ ನಿಧಾನಕ್ಕೋಸ್ಕರವಾಗಿ ಇದನ್ನ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ ಅಂತ ಹೇಳಿದ್ದಾರೆ. ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ದಾಸರಾಯರು ಬಹಳ ಸುಲಭವಾಗಿ ಹೇಳಿದ್ದಾರೆ. ತುಂಬಾ ಗೊಂದಲವಾಗಿ ಅನೇಕ ವ್ಯಾಖ್ಯಾನಗಳು ನಮಗೆ ಕಾಣಿಸುತ್ತೆ. ದಶಕಲ್ಪಂ ತಪಶ್ಚೀರ್ಣಂ ರುದ್ರೇಣ ಲವಣಾರ್ಣವೇ ಅಂತ ಒಂದು ಮಾತಿದೆ, ಅನುವ್ಯಾಖ್ಯಾನದ ಮಾತು. ರುದ್ರ ಪದವಿಯ ಪ್ರಾಪ್ತಿಯ ನಂತರ ತಪಸ್ಸು ಎನ್ನುವ ವಿವಕ್ಷೆಯಲ್ಲಿ ಜಗನ್ನಾಥದಾಸರು ದಿನಕಲ್ಪ ಪರವಾಗಿ ಸುಧಾಗ್ರಂಥ ವ್ಯಾಖ್ಯಾನ ಮಾಡಿದ್ದಾರೆ. ರುದ್ರ ಪದವಿಗೆ ಪ್ರಾಪ್ತಿಗೆ ಪೂರ್ವದ ತಪಸ್ಸನ್ನ ವಿವಕ್ಷೆಯಲ್ಲಿ ಮಹಾಕಲ್ಪ ಅಂತ ಗ್ರಹಿಸಬಹುದು.
Bhagavata ತಾತ್ಪರ್ಯ ವಚನದ ಚಕಾರ ದಶಕಲ್ಪಂ ತಪಶ್ಚೀರ್ಣಂ ಇದನ್ನೆಲ್ಲ ಹೇಳುವಾಗ ಶೈವಂಚ ಜನ್ಮಬಿಹಿ ಅಂತ ಹೇಳುವ ಕಕಾರ ಬರುತ್ತೆ. ಅಲ್ಲಿ Bhagavata ತಾತ್ಪರ್ಯ ವಚನದ ಚಕಾರದಿಂದ ಈ 10 ಮಹಾಕಲ್ಪವನ್ನ 40 ಮಹಾಕಲ್ಪದೊಂದಿಗೆ ಸೇರಿಸಿ 50 ಮಹಾಕಲ್ಪ ಸಾಧನೆ ಅಂತ ಇಟ್ಟುಕೊಳ್ಳಬಹುದು. ಈ ಪಕ್ಷದಲ್ಲಿ 40 ಕಲ್ಪ ಶ್ರವಣಾದಿಗಳನ್ನು ಮಾಡಿ 10 ಕಾಯಕ್ಲೇಶ ರೂಪವಾದ ತಪಸ್ಸು ಅಂತ ಎರಡನ್ನ ಬೇರೆಯಾಗಿ ಹೇಳಿದ್ದಾರೆ. ಆದ್ದರಿಂದ ಇನ್ನೊಂದು ವಿರೋಧ ಪರಿಹಾರದ ಮಾರ್ಗವನ್ನು ಕೂಡ ಜಗನ್ನಾಥದಾಸರು ತುಂಬಾ ಚೆನ್ನಾಗಿ ವ್ಯಾಸ ಸಾಹಿತ್ಯವನ್ನ ದಾಸ ಸಾಹಿತ್ಯವನ್ನ ಓದಿದವರಿಗೂ ಕೂಡ ಹೇಳ್ತಾ ಇದ್ದಾರೆ. ರುದ್ರ ಪದವಿಗೆ ಪ್ರಾಪ್ತಿಗೆ ಮೊದಲಿಗೆ, ರುದ್ರ ಪದವಿಗೆ ಬರಲಿಕ್ಕಿಂತ ಮುಂಚೆಯೇ ಅಪರೋಕ್ಷಕ್ಕಿಂತ ಪೂರ್ವದಲ್ಲೇ ಉಗ್ರ ತಪ ಸಾಧನ ಮಾಡಿದ್ದರ ವಿವರವನ್ನು ಇವತ್ತಿನ ಕಲ್ಪಸಾಧನಾ ಸಂಧಿಯಲ್ಲಿ ಹೇಳಿದ್ದಾರೆ. ಪಾದನ್ಯೂನ ಶತಾಬ್ದ ಪರ್ಯಂತ ಓದಿ ಉಗ್ರ ತಪಾಹ್ವಯದಿ. ನಂತರ ಪಾದನ್ಯೂನ ಶತಾಬ್ದ ಅಂದ್ರೆ 75 ಬ್ರಹ್ಮ ವರ್ಷಗಳು, ಅಟ್ಟು ಕಾಲ ಉಗ್ರ ತಪಶಾಸ್ತ್ರ ಶ್ರವಣ ಮಾಡಿದ್ದಾರೆ. ಲವಣ ಸಮುದ್ರದಲ್ಲಿ 10 ಕಲ್ಪ ಕಾಲ ತಪಸ್ಸು ಮಾಡಿದ್ದಾರೆ. 6 5 ನವ ಅಂದರೆ 99 ಕಲ್ಪದ ಕೊನೆಯಲ್ಲಿ ಶೇಷ ಪದವಿ ಹೊಂದುತ್ತಾರೆ. ಹೀಗೆ ಈ ಅರ್ಥವನ್ನು ನಾವಿಟ್ಕೊಳ್ಬೇಕು. ಆದ್ರಿಂದ ಮಹಾದೇವ ಪದವ ಅಂಬುವಲ್ಲಿ ಮಹಾದೇವ ಅಂತ ಪದಚ್ಛೇದ, ಮಹಾದೇವ ಪದವನ್ನು ಹೊಂದಿದ್ದಾನೆ ಅಂತ ಬಿಡಿಸಿ ಓದಬೇಕು. ಮಹಾದೇವ ಉಗ್ರತಪಾಕ್ವಯದಿ ಪಾದನ್ಯೂನ ಶತಾಬ್ದ ಪರ್ಯಂತ ಓದಿ ರುದ್ರ ಪದವಿಯಲ್ಲಿ ಲವಣೋದಧಿಯೊಳಗೆ ಕಲ್ಪ ದಶ ತಪಸ್ಸಿದ್ದು ಅನಂತರದಿ ಪದವನ್ನು ಸಾಧಿಸಿದ. ಯಾವ ಪದವನ್ನ? 6-5 ಕಲ್ಪಾವಸಾನಕ್ಕೆ 5 ವತ ಶೇಷ ಪದವಿ ಎಂಬುದನ್ನ ಅನ್ವಯವನ್ನು ಮಾಡಿಕೊಳ್ಳಬೇಕು. 6-5 ನವ ಅಂದರೆ 6 ಮತ್ತು 5 ಎರಡೂ ಸೇರಿ 11 ಅಂತ. ಅವು 9 ಬಾರಿ ಅಂದ್ರೆ 99 ಕಲ್ಪಗಳು ಕಳೆದ ಮೇಲೆ ಒಂದು ಕಲ್ಪದಲ್ಲಿ ಶೇಷ ಪದವಿ, ಒಟ್ಟು 100 ಕಲ್ಪ ಸಾಧನೆ. ದ್ವಿಪಂಚಾಶತ್ ಕಲ್ಪಮಿತಾಹ ಶೇಷಾದ್ಯಾಸ್ತು ಸಭಾರ್ಯಕಾಹ. ದ್ವಿಪಂಚಾಶತ್ ಅಂದರೆ 250, ದ್ವಿಪಂಚಾಶತ್ ಅಂದ್ರೆ 250 ಅಂದರೆ 100 ಕಲ್ಪ ಶೇಷ ಮತ್ತು ಗರುಡರ ಪತ್ನಿಯರ ಸಾಧನೆ. ಇದಾದ ಮೇಲೆ ಆ 100ರಲ್ಲಿ 50 ಅಪರೋಕ್ಷ ಜ್ಞಾನ ಲಾಭಕ್ಕಾಗಿ ಶೇಷ ಗರುಡರು ಅವರ ಪತ್ನಿಯರ ಸಾಧನೆ. ಈ 100ರಲ್ಲಿ 50 ಅಪರೋಕ್ಷ ಜ್ಞಾನ ಲಾಭಕ್ಕಾಗಿ, ಉಳಿದ 50 ಪ್ರಾರಬ್ಧ ಕರ್ಮ ಭೋಗಕ್ಕಾಗಿ ಅಂತ ಒಮ್ಮೆಗೆ ರುದ್ರದೇವರ ಈ ವಿಚಾರಗಳು ಮನಸ್ಸಿಗೆ ಹೋಗೋದಿಲ್ಲ. ಈ ಉಪನ್ಯಾಸವನ್ನು ನೀವು ಮತ್ತೆ ಮತ್ತೆ ಕೇಳಬೇಕು. ಅಪರೋಕ್ಷ ಸಾಧನೆಯ ಕಲ್ಪದಲ್ಲಿ ಮೊದಲನೆಯ ಕಲ್ಪದ 100 ವರ್ಷದಲ್ಲಿ ಪ್ರಾರಂಭದಿಂದ 75 ವರ್ಷ ಕಾಲ ಶ್ರವಣ ಕಾಲ, ಮುಂದಿನ 25 ವರ್ಷ ಮನನ ನಿಧಿಧ್ಯಾಸನ ಕಾಲ ಅಂತ ಇಟ್ಕೋಬೇಕು ಅಂತ ಅನುವ್ಯಾಖ್ಯಾನ ತತ್ರಿಭಾಗ ಉಪಾಸಾಂಚ ಚಕ್ರೆ ಸಂಹೃತ ಮಾನಸಃ ಅಂತ ಅನುವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಇದನ್ನೇ HARIKATHAMRUTASARA 6-5 ನವಕಲ್ಪಾವಸಾನಕ್ಕೆ ಎಂಬ ಮಾತಿನಲ್ಲಿ ಅನುವ್ಯಾಖ್ಯಾನ ಸುಧೆಗಳ ಮೇಲೆ ನಮಗೆ ಬರಬಹುದಾದಂತಹ ಸಂದೇಹಕ್ಕೆ ಪರಿಹಾರವನ್ನ ಕೊಟ್ಟಿದ್ದಾರೆ. ಆದ್ದರಿಂದ ಲಿಂಗಾಲ್ಲಾತವ್ಯತ ಪೂರ್ವಂ ರುಜೋ ಬ್ರಹ್ಮತ್ವತಃ ಶತಾತ್ ಶುಶ್ರಾವ ಉಗ್ರತಪಾ ನಾಮ ಯೋಗ್ಯೋ ರುದ್ರಪದಸ್ಯ ಸಾರ್ಧಂ ಪರಾರ್ಧಂ ವಿಷ್ಣೋಸ್ತು ಗುಣಾನ್ ಭಕ್ತ್ಯಾ ಸದೋದ್ಯತಃ ತತ್ರಿಭಾಗಮುಪಾಸಾಂಚ ಚಕ್ರೇ ಸಂಹೃತ ಮಾನಸಃ. ವಾಯುದೇವರ ಬಗ್ಗೆ ನಮಗೆ ಇಷ್ಟೊಂದು ಹೆಚ್ಚು ವಿಚಾರ ಬರಲಿಲ್ಲ. 100 ಪದವಿ ಮೊದಲಿಗೆ, ಆಮೇಲೆ 100 ವರ್ಷ ಅಂತ 100 ಕಲ್ಪ ಅಂತ ಇಟ್ಕೊಂಡ್ಬಿಟ್ವಿ. 99ನೇ ಪದವಿ ಲಾತವ್ಯ, ಲಾತವ್ಯ ಆದ ಕೂಡಲೇ ವಾಯು, ವಾಯು ಆದ ಕೂಡಲೇ ಬ್ರಹ್ಮ ಅಂತ ಹೀಗೆ ಇಟ್ಕೊಂಡ್ಬಿಟ್ವಿ. 99 ಮಹಾಕಲ್ಪಗಳಾದ ಬಳಿಕ ಬ್ರಹ್ಮ ಪದವಿಗೆ ಬರ್ತಕ್ಕಂಥ ರುಜಿಯೋಗಿ ಲಾತವ್ಯ, ಅವರಲ್ಲಿ ಉಗ್ರತಪ ಎಂಬತಕ್ಕಂಥ ರುದ್ರಪದ ಯೋಗ್ಯನಾಗಿ 99 ಮಹಾಕಲ್ಪಗಳಿಗಿಂತ ಹಿಂದಿನ ಒಂದು ಕಲ್ಪದಲ್ಲಿ ಪ್ರಾರಬ್ಧದಿಂದ 75 ಬ್ರಹ್ಮವರ್ಷಗಳ ಕಾಲ ಶಾಸ್ತ್ರಶ್ರವಣವನ್ನು ಮಾಡಿದ್ದಾರೆ. ಅನಂತರ 25 ಬ್ರಹ್ಮವರ್ಷ ಕಾಲ ಮನನ ನಿಧಿಧ್ಯಾಸನ ಮಾಡಿ ಸಾಕ್ಷಾತ್ಕಾರ ಮಾಡಿದ್ದಾರೆ. ಆದ್ದರಿಂದ ಜ್ಞಾನೋತ್ತರ ಪ್ರಾರಬ್ಧ ಕಾಲ ಎಷ್ಟು ಇರುತ್ತೋ ಅಷ್ಟೇ ಕಾಲ ಜ್ಞಾನಾರ್ಥ ಸಾಧನೆಯನ್ನು ಮಾಡಬೇಕು. ಆದ್ದರಿಂದ 99 ಕಲ್ಪಗಳಿಂತ ಹಿಂದಿನ ಕಲ್ಪದಲ್ಲಿ ಶ್ರವಣ ಪ್ರಾರಂಭ ಮಾಡಿದರು. 50 ಕಲ್ಪ ಸಾಧನೆ ಮಾಡಿದ ಬಳಿಕವೇ ಅಪರೋಕ್ಷ ಜ್ಞಾನವಾಗಿದೆ. ಹೀಗೆ ರುದ್ರದೇವರ ಬಗ್ಗೆ ನಾವು ಸರಿಯಾದ ಅರ್ಥವನ್ನು ತಿಳ್ಕೋಬೇಕು. 70 ಕನ್ಕ್ಲೂಷನ್ ಆಗಿ ಹೇಳಿಬಿಡ್ತೀನಿ. 75 ವರ್ಷ ಕಲ್ಪ ವರ್ಷಗಳ ಅಧ್ಯಯನ, 100 ರುದ್ರ ಪದವಿಗೋಸ್ಕರವಾಗಿ ಸಾಧನೆ ಆಗತ್ತೆ. 50 ಕಲ್ಪ ರುದ್ರ ಪದವಿಗೆ ಸಾಧನೆ, 50 ಕಲ್ಪ ಪ್ರಾರಬ್ಧ ಭೋಗ. ಜ್ಞಾನಕ್ಕಾಗಿ ಎಷ್ಟು ಕಲ್ಪದಲ್ಲಿ ಸಾಧನೆ ಮಾಡ್ತಾರೋ ಅಷ್ಟೇ ಪ್ರಾರಬ್ಧ ಭೋಗಕ್ಕಾಗಿಯೂ ಕೂಡ ಮಾಡ್ತಾರೆ. 100 ಸಾಧನೆಯ ಜನ್ಮಗಳಲ್ಲಿ ಮೊದಲನೆಯದ್ದೇ ಉಗ್ರತಪ ಅಪರೋಕ್ಷ ಸಾಧನೆ. 99ನೇ ಪದವಿಯೇ ರುದ್ರ ಪದವಿ, 100ನೇ ಪದವಿ ಶೇಷ ಪದವಿ. ಹೀಗೆ ಇದನ್ನು ಓದಿಕೊಂಡು ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಹೀಗೆ ರುದ್ರದೇವರ ಬಗ್ಗೆ ಸ್ಪಷ್ಟವಾದ ವ್ಯಾಖ್ಯಾನವನ್ನ ನಮಗೆ ಜಗನ್ನಾಥದಾಸರು ಒದಗಿಸಿಕೊಟ್ಟಿದ್ದಾರೆ. ಪಾದನ್ಯೂನ ಪರ್ಯಂತ ಓದಿ, ಪಾದನ್ಯೂನ ಪರ್ಯಂತ ತಾವು ಏನು ಮಾಡಿದ್ದಾರೆ? ಪರ್ಯಂತ ಓದಿ ಉಗ್ರ ತಪಾಕ್ವಯದಿ ಲವಣೋದಧಿಯೊಳಗೆ ಕಲ್ಪದಶ ತಪವಿದ್ದ ನಂತರದಿ ಸಾಧಿಸಿದ ಮಹಾದೇವ ಪದವ. ಮಹಾದೇವ ಅಂದ್ರೆ ವಾಯುದೇವ ರುದ್ರದೇವರು. ಅಲ್ಲಿ ಯಾಕೆಂದ್ರೆ ಉಗ್ರತಪ ಅಂತ ಆಯ್ತು. ಉಗ್ರತಪ ಅಂದ್ಮೇಲೆ ಯಾರಾಗ್ತಾರೋ ಅವ್ರು ಮಹಾದೇವ ಪದವಿಗೆ ಬರ್ತಾರೆ. ತಪವಿದ್ದ ನಂತರದಿ ಸಾಧಿಸಿದ ಮಹಾದೇವ ಪದವಿಯ ಆರೈದು ನವಕಲ್ಪಾವಸಾನಕ್ಕೆ ಐದು ಮನುಶೇಷನ ಪದವ ಪಾರ್ವತಿ ಸಹಿತನಾಗಿ ಅಂತ ಹೀಗೆ ಇವರ ಸಾಧನೆಯನ್ನ ನಿರೂಪಣೆ ಮಾಡಿದ್ದಾರೆ. ಇದಾದ ಮೇಲೆ ಮುಂದಿನ ಕಕ್ಷೆಗೆ ಬರ್ತಾರೆ. ಇಲ್ಲಿಗೆ ಪರಮಾತ್ಮ, ಲಕ್ಷ್ಮೀದೇವಿ ಎರಡನೇ ಕಕ್ಷ, ಮೂರನೇ ಕಕ್ಷ ಬ್ರಹ್ಮವಾಯುಗಳು, ನಾಲ್ಕನೇ ಕಕ್ಷ ಸರಸ್ವತಿ ಭಾರತೀ ದೇವಿಯರು, ಐದನೇ ಕಕ್ಷ ಸೌಪರ್ಣಿ ವಾರುಣಿ ಪಾರ್ವತಿಯರು, ಆರನೇ ಕಕ್ಷ ಷಣ್ಮಹಿಷಿಯರು. ಈಗ ಮುಂದೆ ಬರ್ತಕ್ಕಂತಹ ಎಂಟನೇ ಕಕ್ಷಕ್ಕೆ ಹೋಗ್ತಾರೆ. ಅದನ್ನ ಹೇಳ್ತಾ ಇಂದ್ರ ಕಾಮರ ಬಗ್ಗೆ ಹೇಳ್ತಾ ಇದ್ದಾರೆ ಮುಂದಿನ ಪದ್ಯದಲ್ಲಿ. ಇಂದ್ರಮನು ದಶಕಲ್ಪಗಳಲ್ಲಿ ಸುನಂದನಾಮದಿ ಶ್ರವಣಗೈದು ಮುಕುಂದನ ಪರೋಕ್ಷಾರ್ಥ ನಾಲ್ಕು ಸುಕಲ್ಪ ತಪವಿದ್ದು ನೊಂದು ಪಗೆಯಳು ಕೋಟಿ ವರುಷ ಪುರಂದರನು ಅದನುಂಡ ನಂತರ ಹೊಂದಿದನು ನಿಜಲೋಕ ಸುರಪತಿ ಕಾಮನಿದರಂತೆ. ಇಂದ್ರ ಮನು ಅಂತ ಓದಿಬಿಡ್ತಾರೆ, ಓದಬಾರ್ದು. ಇಂದ್ರ ಮನು ದಶಕಲ್ಪಗಳಲ್ಲಿ, ಮನುದಶಕಲ್ಪಗಳಲ್ಲಿ 10 ಮನ್ವಂತರಗಳಲ್ಲಿ ಅಂತ ಅರ್ಥ. ಮನ್ವಂತರದ ಕಾಲದಲ್ಲಿ ಸುನಂದನಾಮದಿ, ಆತನಿಗೆ ಸುನಂದ ಅಂತ ಹೆಸರು ಇಂದ್ರ ಪದವಿಗೆ ಬರ್ಲಿಕ್ಕಿಂತ ಮುಂಚೆ ಶಾಸ್ತ್ರಶ್ರವಣವನ್ನು ಮಾಡಿ, ಯಾಕೆ ಅಂದ್ರೆ ಮುಕುಂದನ ಅಪರೋಕ್ಷಾರ್ಥವಾಗಿ 4 ಮನ್ವಂತರ ತಪಸ್ಸಿನಲ್ಲಿದ್ದು ಅನೇಕ ಕೋಟಿ ವರ್ಷ ಕಾಲ ಹೊಗೆಯಲ್ಲಿ ನೊಂದು ಅದನ್ನು ಉಂಡ ಬಳಿಕ ಪುರಂದರ ಪದವಿಯನ್ನು ಸಂಪಾದಿಸಿದರು. ಹೀಗೆ ಇಂದ್ರ ಮನು ದಶಕಲ್ಪಗಳಲ್ಲಿ ಸುನಂದನಾಮದಿ ಶ್ರವಣಗೈದು ರುದ್ರದೇವರ ಬಳಿಯಲ್ಲಿ ಅಂತ ಅರ್ಥ. ಮುಕುಂದನ ಅಪರೋಕ್ಷಾರ್ಥ 4 ಸುಕಲ್ಪ ತಪವಿದ್ದು ಅದನ್ನ ಉಂಡ ಬಳಿಕ ಕೋಟಿ ವರ್ಷ ಕಾಲ ಹೊಗೆಯಲ್ಲಿ ಎಂದ್ರೆ ಯಜ್ಞ ಯಾಗ ಹೋಮ ಧೂಮಗಳನ್ನು ಮಾಡಿದ್ದಾರೆ. ಶಕ್ರೇಣ ವರ್ಷಕೋಟಿಶ್ಚ ಧೂಮ ಪೀತೋತಿ ದುಃಖತಃ. ಯಜ್ಞದಲ್ಲಿ ಕೂತ್ಕೊಂಡು ಹೋಮ ಮಾಡುವಾಗ ಬರತಕ್ಕಂಥ ಆ ಹೋಮದ ಧೂಮ ಬಹಳವಾಗಿರುತ್ತೆ, ಅದೆಲ್ಲವನ್ನ ಕುಡಿದಿದ್ದಾರೆ. ಧೂಮ ಪೀತೋತಿ ದುಃಖಿತಃ, ಅತಿ ದುಃಖದಿಂದ ಇಂದ್ರ ಅನೇಕ ಕೋಟಿ ವರ್ಷ ಕಾಲ ಧೂಮಪಾನಗೈದ ಅಂತ ಅನುವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಹೀಗೆ ಅದನ್ನು ಉಂಡ ಬಳಿಕ ಪುರಂದರ ಪದವಿಯನ್ನು ಸಂಪಾದನೆ ಮಾಡಿದ್ದಾನೆ. ನಂತರ ತನ್ನ ಲೋಕವಾದ ಸ್ವರ್ಗದ ಆಧಿಪತ್ಯವನ್ನ ಹೊಂದಿದ್ದಾನೆ. ಇದರಂತೆ ಸುರಪತಿ ಕಾಮನಿದರಂತೆ, ಕಾಮನು ಇದರಂತೆ ಅಂತ ಇವರಿಬ್ಬರ ಬಗ್ಗೆ ಹೇಳಿದ್ದಾರೆ. ಇಂದ್ರ ಕಾಮ ಸಮಾನರಾಗಿದ್ದಾರೆ. ಕಾಮ ಅಂತಂದ್ರೆ ನಮ್ಮ ಷಣ್ಮುಖ ಮನ್ಮಥ ಅವಂದೇ ಎಲ್ಲ ಹೇಳಿದ್ದೆ ನಾನು ಬೃಹತ್ತಾರತಮ್ಯ ಸಂಧಿಯಲ್ಲಿ ಇವರ ಬಗ್ಗೆ ನಿರೂಪಣೆ ಮಾಡಿದ್ದೇವೆ. ಷಣ್ಮುಖ ಅಂದ್ರೆ ಪಾರ್ವತಿ ಪರಮೇಶ್ವರರ ರುದ್ರ ಮತ್ತು ಪಾರ್ವತಿ ದೇವಿಯ ಮಗ ಕಾಮ. ಇಂದ್ರ ಈತ ಬೇರೆ, ಇಂದ್ರ ಯಾರಿಂದ ಹುಟ್ಟಿದ್ದಾನೆ ಅಂತ ಕೂಡ ಹೇಳಿದ್ದಾರೆ. ಹೀಗೆ ಇವರಿಬ್ಬರ ಸಾಧನೆಯ ವಿಚಾರವನ್ನ, ಇಂದ್ರಕಾಮರ ಸಾಧನೆ, ರುದ್ರದೇವರ ಸಾಧನೆ, ಇವೆರಡನ್ನೂ ಸಹಿತ ನಮಗೆ ತಿಳಿಸಿದ್ದಾರೆ. ಇಂದ್ರ ಮನು ದಶಕಲ್ಪಗಳಲ್ಲಿ ಸುನಂದನಾಮದಿ ಶ್ರವಣಗೈದು ಮುಕುಂದನ ಪರೋಕ್ಷಾರ್ಥ 4 ಸುಕಲ್ಪ ತಪವಿದ್ದು ನೊಂದು ಪೊಗೆಯೊಳಗೆ ಕೋಟಿ ವರುಷ ಪುರಂದರನು ಅದನುಂಡ ನಂತರ ಪೊಂದಿದನು ನಿಜಲೋಕ ಸುರಪತಿ. ಕಾಮನು ಇದರಂತೆ. ಸುರಪತಿ ಇಂದ್ರ 10 ಮನುಕಲ್ಪ ಮನ್ವಂತರ ಕಾಲ ಸುನಂದ ಎಂಬತಕ್ಕಂಥ ಹೆಸರಿನಿಂದ ಶಾಸ್ತ್ರಶ್ರವಣವನ್ನು ಮಾಡಿ ಮುಕುಂದನ ಅಪರೋಕ್ಷಕ್ಕಾಗಿ ನಾಲ್ಕು ಮನ್ವಂತರದಲ್ಲಿ ತಪಸ್ಸಿನಲ್ಲಿದ್ದು ಅನೇಕ ಕೋಟಿ ವರ್ಷ ಕಾಲ ಹೊಗೆಯಲ್ಲಿ ನೊಂದು ಆ ಹೊಗೆಯನ್ನು ಉಂಡ ಬಳಿಕ ಅನೇಕ ವರ್ಷಗಳ ಕಾಲ ಪುರಂದರ ಪದವಿಯನ್ನು ಸಂಪಾದನೆ ಮಾಡಿದ್ದಾರೆ. ನಂತರ ತನ್ನ ಲೋಕವಾದ ಸ್ವರ್ಗದ ಆಧಿಪತ್ಯವನ್ನು ಹೊಂದಿದ್ದಾನೆ ಇಂದ್ರ. ಕಾಮನು ಇದರಂತೆ ಸಾಧನೆ ಮಾಡಿದ್ದಾನೆ ಅಂತ ನಾವು ತಿಳಿಯಬೇಕು ಎಂಬುದನ್ನ ಒಂದೊಂದು ವಿಚಾರಗಳನ್ನು ಕೂಡ ನಿರೂಪಣೆ ಮಾಡಿದ್ದಾರೆ. ಮುಂದೆ 44ನೇ ಪದ್ಯದಲ್ಲಿ ಏನ್ ಹೇಳ್ತಾರೆ? ಯಾಕೆಂದ್ರೆ ಇವತ್ತಾಗಲೇ ರುದ್ರದೇವರ ಮತ್ತು ಇಂದ್ರದೇವರ ಕಾಮದೇವರ ಬಗ್ಗೆ ಎರಡು ಕಕ್ಷೆಗಳ ಬಗ್ಗೆ ಕೇಳಿದ್ದೇವೆ. ತುಂಬಾ ಪ್ರಶ್ನೆ ಇರುತ್ತೆ ನಿಮಗೆಲ್ಲ, ಕೇಳಿ ತುಂಬಾ ಟೈಮ್ ಇರುತ್ತೆ. ಅದರಿಂದ ಇವತ್ತು ಕೊಂಚ ಹೇಳಿ ನಿಲ್ಲಿಸ್ತಾ ಇದ್ದೇನೆ. ನಾಳೆ ಮತ್ತೆ ವಿಸ್ತಾರವಾಗಿ ಹೇಳೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನಾವಾಂ ಶುದ್ಧ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಹರಯೇ ನಮಃ.